ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ಒಂದು ಬ್ಲಾಗ್ ಬಂದು ನೀವೆಲ್ಲರೂ ವೆಯ್ಟ್ ಮಾಡ್ತಾ ಇರೋಂತಹ ವಿಡಿಯೋ. ಸೊ ಶ್ವೇತಾ ಅವ್ರ ಶಾಪ್ದು ಶ್ರೀ ಗೋಸಲ ಲೇಡೀಸ್ ಫ್ಯಾಷನ್ ಟ್ರೆಂಡ್ ಅವ್ರ ಕಡೆಯಿಂದ ವೀಡಿಯೋಸ್ನ ತೊಗೊಂಬಂದಿದ್ದೀನಿ. ತುಂಬ ಜನ ವೆಯ್ಟ್ ಮಾಡ್ತಾ ಇದ್ರಿ, 3XLನಿಂದ 6XLವರೆಗೂ ಡ್ರೆಸ್ಗಳು ಬೇಕು ಅಂತ ತುಂಬ ಜನ ಕಾಲ್ ಕೂಡ ಮಾಡಿದ್ರಂತೆ. ಸೊ ಹಾಗಾಗಿ ಇವತ್ತು ಫೈನಲಾಗಿ ಅವ್ರದ್ದೊಂದು ವೀಡಿಯೋನ ಮುಗಿಸ್ಕೊಂಡು ಬಂದಿದ್ದೀನಿ. ಸೊ ವೀಡಿಯೋಸ್ನ ನೋಡಿ, ಒಳ್ಳೊಳ್ಳೆ ಪ್ಯಾಟ್ರನ್ ತುಂಬ ಚೆನ್ನಾಗಿದೆ. ಅದರಲ್ಲೂ 3XL ಅವ್ರಿಗಂತೂ ಹಬ್ಬ ಅಂತಲೇ ಹೇಳ್ಬೋದು ಡ್ರೆಸ್ಗಳು. ಸೊ ಒಂದಕ್ಕಿಂತ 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 ಪ್ಯಾಟ್ರನ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ಅವರು ನನಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ರು. ಸೊ ಹೋಗಿ ನಿಮಗೋಸ್ಕರ ಒಂದು ವೀಡಿಯೋಸ್ನ ತೊಗೊಂಬಂದು ಶೇರ್ ಮಾಡ್ತಾ ಇದ್ದೀನಿ, ನೋಡ್ಕೊಂಬನ್ನಿ. ಜೊತೆಗೆ ಯಾವ್ದಾದ್ರು ಡ್ರೆಸ್ ಇಷ್ಟ ಆದರೆ ಖಂಡಿತ ಸ್ಕ್ರೀನ್ಶಾಟ್ ತೆಗೆದು ಅವ್ರಿಗೆ ವಾಟ್ಸಪ್ ಮಾಡಿದ್ರೆ ಅವ್ರದ್ದು ನಂಬರ್, ಎರಡು ನಂಬರನ್ನು ನಾನು ನಿಮಗೆ ಡಿಸ್ಪ್ಲೇ ಮೇಲೆ ಶೇರ್ ಮಾಡ್ತಾ ಇರ್ತೀನಿ. ಸೊ ನಿಮ್ಗೆ ಯಾವ್ದಾದ್ರು ಡ್ರೆಸ್ ಇಷ್ಟ ಆದರೆ ಬೇಕಿದ್ರೆ ಸ್ಕ್ರೀನ್ಶಾಟ್ ತೆಗೆದು ಅವ್ರಿಗೆ ಶೇರ್ ಮಾಡಿ. ಅದು ಹೆಚ್ಚಿನದಾಗಿ ಕಲೆಕ್ಷನ್ ಬೇಕು ಅಂತಂದರೆ ಅವ್ರ ಶಾಪಿಗೆ ವಿಸಿಟ್ ಮಾಡಿ. ಒಳ್ಳೊಳ್ಳೆ ಡ್ರೆಸ್ಗಳು ತಂದಿದೆ ಈ ಸಲ ಅಂತೂ, ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು, ಅಷ್ಟು ಚಂದ ಇರೋಂಥ ಡ್ರೆಸ್ಗಳು. ಸೊ ನಿಮಗೆ ಅಲ್ಲಿ ಶಾಪ್ಗೆ ಹೋದಾಗ ಒಂದು ರೀಸನಬಲ್ ರೇಟ್ಗೆ ಅವರು ಹಾಕ್ಕೊಡ್ತಾರೆ. ಒಳ್ಳೊಳ್ಳೆ ಕಲೆಕ್ಷನ್ ಇದೆ, ಖಂಡಿತ ಯಾರೂ ಮಿಸ್ ಮಾಡ್ಕೊಬೇಡಿ. ಸೊ ಹೊಸ ಹೊಸ ಡ್ರೆಸ್ಗಳು ಬೇಕು ಅಂದರೆ ಖಂಡಿತ ಗೋಸಲ ಲೇಡೀಸ್ ಫ್ಯಾಷನ್ ಟ್ರೆಂಡ್ಗೆ ಭೇಟಿ ಮಾಡಿ. ಸೊ ನನ್ನ ವೀಡಿಯೋಸ್ ನೋಡ್ಕೊಂಡು ಹೋಗ್ತಾ ಇದ್ದರೆ ಖಂಡಿತ ಹೇಳಿ, ಒಂದು ರೀಸನಬಲ್ ರೇಟ್ಗೆ ಹಾಕ್ಕೊಡ್ತಾರೆ. ಬಹಳಷ್ಟು ವ್ಯೂವರ್ಸ್ ಬರ್ತಾ ಇದ್ದೀರಾ, ಬೆಂಗಳೂರು, ಶಿವಮೊಗ್ಗ ಎಲ್ಲ ಕಡೆಯಿಂದ ವ್ಯೂವರ್ಸ್ ಬರ್ತಾ ಇದ್ದೀರಾ. ಸೊ ತುಂಬ ಖುಷಿ ಆಗುತ್ತೆ. ಇವತ್ತು ಕೂಡ ಒಬ್ಬರು ವ್ಯೂವರ್ಸ್ ಬಂದಿದ್ರು, ಮಾತಾಡ್ಸಿದ್ರು. ಒಳ್ಳೆ ಶಾಪು, ತುಂಬ ಚೆನ್ನಾಗಿದೆ ಡ್ರೆಸ್ಗಳಂತ ಹೇಳಿದ್ರು. ಸೊ ನಾನು ಕೂಡ ಒಂದಷ್ಟು ಡ್ರೆಸ್ಗಳನ್ನ ತೊಗೊಂಬಂದಿದ್ದೀನಿ ನನ್ನ ಬರ್ತಡೆಗೆ ಅಂತ. ಸೊ ವೀಡಿಯೋಸ್ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಮುಂದೆ ಗೊತ್ತಲ್ಲ ಸ್ನೇಹಿತರೆ, ವೀಡಿಯೋಸ್ನ ನೋಡ್ಕೊಂಬನ್ನಿ. ವೀಡಿಯೋಸ್ ಇಷ್ಟ ಆದರೆ ಗೊತ್ತಲ್ಲ, ವಿಡಿಯೋಗೊಂದು ಲೈಕ್ ಮಾಡಿ. ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮರಿಬೇಡಿ. ಮುಂದಿನ ಒಂದು ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.
ಬನ್ನಿ ಒಳಗಡೆ ಹೋಗೋಣ, ಯಾವ್ಯಾವ ಕಲೆಕ್ಷನ್ ಇದೆ ಈ ಸಲ ನೋಡ್ಕೊಂಬರೋಣ. ಸೊ ಯಾರಿಗಾದ್ರೂ ಡ್ರೆಸ್ಗಳು ಇಷ್ಟ ಆದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಬೇಕಿದ್ರೆ ನೀವು ಎನ್ಕ್ವೈರಿ ಮಾಡಿ ಬೇಕಿದ್ರೆ ಡ್ರೆಸ್ಗಳನ್ನ ಪರ್ಚೇಸ್ ಮಾಡ್ಬೋದು. ಸೊ ಇದು ಲೊಕೇಟ್ ಆಗಿರೋದು ಒಂದು ಮಸೀದಿ ಕಾಂಪ್ಲೆಕ್ಸ್, ಮಹಾವೀರ ರಸ್ತೆ. ಇನ್ನೂ ಗೊತ್ತಾಗಲಿಲ್ಲ ಅಂತಂದರೆ ಅಡ್ರೆಸ್ಸು ವೀರಶೈವ ಬ್ಯಾಂಕ್ ಆಪೋಸಿಟ್ಟೇ ಬರುತ್ತೆ. ಸೊ ಬನ್ನಿ, ಆಲ್ರೆಡಿ ಎಲ್ಲ ರೆಡಿ ಮಾಡಿದ್ದಾರೆ, ಯಾವ್ಯಾವ ಬಟ್ಟೆಗಳು ಬಂದಿದೆ, ಕಲೆಕ್ಷನ್ ತುಂಬ ಚೆನ್ನಾಗಿದೆ. ಸೊ ಬನ್ನಿ ಒಳಗಡೆ ಹೋಗೋಣ, ಯಾವ್ಯಾವ ರೀತಿಯಾದಂತಹ ಬಟ್ಟೆಗಳಿದೆ ಅಂತ ನೋಡೋಣ. ಸೊ ತುಂಬ ಚೆನ್ನಾಗಿದೆ ಕಲೆಕ್ಷನ್ನು.
ಇಲ್ಲೇನು ಅಂತಂದರೆ, ನಾವು ವಿಡಿಯೋ ಹಾಕಿದ ತಕ್ಷಣ ಬೇಗ ಖಾಲಿ ಆಗಿಬಿಡತ್ತೆ. ಸೊ ಒಂದಷ್ಟು ಜನಕ್ಕೆ ನಾನು ವಿಡಿಯೋ ತೋರಿಸಿದಾಗ ತುಂಬ ಇಷ್ಟಪಟ್ಟಿರೋಂಥ ಡ್ರೆಸ್ಗಳು ಸಿಗ್ದಲೇ ಇರ್ಬೋದು. ಸೊ ಸೈಜಸ್ ಇರುತ್ತೆ. ಬೇಗ ನೀವೆಲ್ಲ ಯಾರು ಕಾಲ್ ಮಾಡಿ ಬುಕ್ ಮಾಡ್ಕೋತೀರೋ ಅಥವಾ ಪರ್ಚೇಸ್ ಮಾಡ್ಕೊತೀರೋ ಅಂಥವ್ರಿಗೆ ಬೇಗ ಬೇಗ ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ. ಸೊ ನೆಕ್ಸ್ಟ್ ವೀಕ್ ಹೋಗೋಣ ಅಥವಾ ಒಂದು 4-5 ದಿವಸ ಬಿಟ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ರೆ, ಅಥವಾ ಡ್ರೆಸ್ ಬೇಕಿದ್ದು ಹಂಗೆ ಅಂದ್ಕೊಂಡ್ರೆ, ಸೊ ತುಂಬ ಕಲೆಕ್ಷನ್ ಕಡಿಮೆ ಆಗಿಬಿಡುತ್ತೆ. ಸೊ ಬಂದಿದ್ದ ತಕ್ಷಣ ಎಲ್ಲ ಡ್ರೆಸ್ಗಳು ಖಾಲಿ ಆಗಿಬಿಡುತ್ತೆ ಇಲ್ಲಿ. ಸೊ ಸ್ಟಾಕ್ ಇರೋದೇ ಇಲ್ಲ. ಇವಾಗಂತೂ ಮಂತ್ಲಿ 2 ಟೈಮ್ ಸ್ಟಾಕ್ ಮಾಡ್ತಾ ಇದ್ದಾರೆ, ಅಥವಾ ವೀಕ್ಲಿ ಒನ್ ಡೇ ಅಥವಾ 15 ಡೇಸ್ಗೆ ಒಂದು ಸಲ ಹೋಗ್ತಾ ಇದ್ದಾರೆ. ಎಲ್ಲ ಕಲೆಕ್ಷನ್ ಏನೇನಿದೆ ಅಂತ ಹೇಳ್ಬಿಟ್ಟು ಎಲ್ಲನೂ ಇವತ್ತಿನ ವೀಡಿಯೋನಲ್ಲಿ ತೋರಿಸ್ತೀನಿ. ನಿಮ್ಗೇನಾದರೂ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ ಸ್ನೇಹಿತರೆ. ಬನ್ನಿ, ಸ್ಟಾಕ್ ನೋಡಿ ಎಷ್ಟು ಸ್ಟಾಕ್ ಇಟ್ಟಿದ್ದಾರೆ ನಿಮಗೋಸ್ಕರ ಅಂತಂದರೆ, ಇದೆಲ್ಲವೂ ಕೂಡ ನ್ಯೂ ಸ್ಟಾಕು. ಸೊ ನ್ಯೂ ಇಯರ್ಗೆ ಮತ್ತೆ ಹೊಸ ಸ್ಟಾಕ್ ಬರ್ತಾ ಇದೆ.
ಹಲೋ ಸ್ನೇಹಿತರೆ, ನಮಸ್ತೆ. ಇವತ್ತು ಗೋಸಲ ಲೇಡೀಸ್ ಟ್ರೆಂಡ್ ಫ್ಯಾಷನ್ ಕಡೆಯಿಂದ ಮತ್ತೊಂದು ಹೊಸ ವಿಡಿಯೋನ ತರ್ತಾ ಇದ್ದೀವಿ. ಸೊ ನಿಮ್ಮೆಲ್ರಿಗೋಸ್ಕರ XXL 6XLವರೆಗೂ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ರಿ. ಹಾಗಾಗಿ ಎಲ್ಲ ಸ್ಟಾಕ್ ಬಂದಿದೆ. ನಾನು ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ. ಒಂದೊಂದೇ ತೋರಿಸ್ತಾ ಹೋಗ್ತಾರೆ ಶ್ವೇತಾ ಅವರು. ಸೊ ಯಾವ್ದಾದ್ರು ಡ್ರೆಸ್ ನಿಮ್ಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೋಬೋದು. ಅದಕ್ಕಿಂತ ಬೆಸ್ಟ್ ಅಂತ ಅಂದರೆ ಶಾಪ್ ವಿಸಿಟ್ ಮಾಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಇವತ್ತಿನ ವಿಡಿಯೋನ. ಇವಾಗ ಏನು ಸೈಜ್ ತೋರಿಸ್ತಿದ್ದಾರೆ ಶ್ವೇತಾ?
ಸಿಂಗಲ್ 3XL ಇಂದ 6 ವರೆಗೂ ಶ್ವೇತಾ. ಇದು 3 to 6 ವರೆಗೂ ತೋರಿಸ್ತೀನಿ ಫಸ್ಟ್.
3XL. ನೋಡಿ ಎಷ್ಟು ಬ್ಯೂಟಿಫುಲ್ ಕಲೆಕ್ಷನ್ ಬಂದಿದೆ 3XL ಅಲ್ಲಿ. ಇಷ್ಟು ಬ್ಯೂಟಿಫುಲ್ ಆದಂಥ ಕಲೆಕ್ಷನ್ ನೋಡಿ. 3XL ಯಾರ್ಯಾರಿಗೆ ಬೇಕು ಬೇಗ ಬಂದರೆ ನಾಳೆನೇ ಬರ್ಬೋದು ಆರಾಮಾಗಿ ನೀವು.
ಇದು ದುಪ್ಪಟ್ಟ
ದುಪ್ಪಟ್ಟ ಸೆಟ್ಟು. ಶ್ವೇತಾ, ಇದೆಲ್ಲ ಏನು ರೇಟು
ಶ್ವೇತಾ. ಇದು ಎಲ್ಲ 950 ಇಂದ 1250 ವರೆಗೂ ಇದೆ.
ಇದೆ?
ಹಾ,
ಹಾಂ, ಡಿಸೈನ್ ಮೇಲೆ ಹೋಗುತ್ತೆ.
ಪಾರ್ಟಿ ವೇರ್ದೆಲ್ಲ ತಗೊಬಂದಿದ್ದೀನಿ, ಪಾರ್ಟಿ ವೇರ್ದು ತಗೊಬಂದಿದ್ದೀನಿ.
ಹಾಂ, ಸೊ ನನ್ನ ಹೆಸರು ಶ್ವೇತಾ ಅಂತಾನೆ, ಅವ್ರ ಹೆಸ್ರು ಶ್ವೇತಾ ಅಂತಾನೆ, ಕನ್ಫ್ಯೂಸ್ ಆಗಬೇಡಿ. ಇದೆಲ್ಲ 3XL ತೋರಿಸ್ತಾ ಇದ್ದಾರೆ.
ಹಾಂ ಹಾಂ 3XL, 3 to XXL ಇಂದ.
ಸ್ಟಾರ್ಟಿಂಗೇನೆ 3XL ತುಂಬ ಡಿಮ್ಯಾಂಡ್ ಇರೋದ್ರಿಂದ ನಾವು ಸ್ಟಾರ್ಟಿಂಗೇ 3XL ತೋರಿಸ್ತಾ ಇದ್ದೀವಿ.
ಇದು ಅಂಬ್ರೆಲಾ ಸೆಟ್ ಇದು.
ನೋಡಿ, ಇದು ಎಷ್ಟು ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ನು. ಇದೆಲ್ಲ ಏನು ರೇಟಪ್ಪ ಇದು?
ಇದೆಲ್ಲ ಸೇಮ್ ರೇಟ್ ಶ್ವೇತಾ, 950 ಇಂದ.
ಹಾಂ,
ಅಂದ್ರೆ ಕ್ವಾಲಿಟಿ ಮೇಲೇನೂ ಇದೆ.
1200 300ವರೆಗೂ ಇದೆ.
ಹಾಂ ಹಾಂ ಇದೆ ಇದೆ ಇದೆ.
ಇದೆಲ್ಲ ಪಾರ್ಟಿ ವೇರು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಲಾಸ್ಟ್ ಟೈಮ್ ನಾನು ವೇರ್ ಮಾಡಿದಂಥ ಡ್ರೆಸ್ನ ತುಂಬ ಜನ ಇಷ್ಟಪಟ್ಟಿದ್ರಿ, ಆರೆಂಜು. ಸೊ ಅದೇ ಥರ ಪ್ಯಾಟ್ರನ್ನಲ್ಲಿ 3XL ಇಂದ ಹಾಕಿದ್ದಾರೆ.
3XL,
ದುಪ್ಪಟ್ಟ ಸೆಟ್ಟು. ಈ ಸಲ ತುಂಬ ಕಲೆಕ್ಷನ್ ಬಂದಿದೆ. ಸೊ ಬೇಗ ವಿಸಿಟ್ ಮಾಡಿ, ಒಳ್ಳೊಳ್ಳೆ ಕಲೆಕ್ಷನ್ ನಿಮಗೆ ಸಿಗುತ್ತೆ.
3XL.
ಇದು ಶ್ವೇತಾ, ಬರೀ two piece set.
Two piece set.
ಒಂದೇ single.
3XL.
Single, 3 to 6.
Single ಕಲರಾ?
Single colour.
ನೋಡಿ, ಇದೆಷ್ಟು ಚೆನ್ನಾಗಿದೆ ನೋಡಿ. ಪ್ಯೂರ್ ಕಾಟನು ಇದೆಲ್ಲ. ನಿಮ್ಗೆ ವಾಶ್ ಮಾಡಿದ್ರು ಕಲರ್ ಶೇಡ್ ಆಗಲ್ಲ, ಏನಿಲ್ಲ. ಇದು ಕೂಡ 3XL. ನೋಡಿ, ಎಷ್ಟು ಚೆನ್ನಾಗಿದೆ ಕಲೆಕ್ಷನು. ಕಲರ್ಸು ಅಷ್ಟೇ, ತುಂಬ ಸ್ಟಾಕ್ ತಂದಿದ್ದಾರೆ. 3XL, 4, 5, 6XL ಯಾರ್ಯಾರಿಗೆ ಬೇಕು, ಪಾರ್ಟಿ ವೇರ್, ಅದರಲ್ಲೂ ಕಾಟನು, ತುಂಬ ಚೆನ್ನಾಗಿದೆ ಕಲೆಕ್ಷನ್ ಈ ಸಲ. ತ್ರೀ ಪೀಸ್ ಸೆಟ್ ಇದು ಶ್ವೇತಾ?
Three piece set Shweta.
Pure cotton.
3 metre ಬರುತ್ತೆ ಶ್ವೇತಾ.
ಇಲ್ಲ, ದುಪ್ಪಟ್ಟ ಎಲ್ಲರಲ್ಲೂ ತುಂಬ ದೊಡ್ಡದಾಗೆ ಕೊಟ್ಟಿದ್ದಾರೆ ಬಿಡಿ.
ನಿಮಗೆ ವೇಟ್. ಇದು ನೋಡಿ, ಪರ್ಪಲ್ ಇದು. ಇದು three three
three piece ಸೆಟ್ಟಾ? ಅದು ಚೆನ್ನಾಗಿದೆ. ಕಲರ್ ಬ್ಯೂಟಿಫುಲ್ ಆಗಿದೆ ನೋಡಿ. ಪರ್ಪಲ್ ಅಂತೂ ಇವಾಗ trend. So single piece ಇರೋದು.
single piece. ತ್ರೀ ಪೀಸ್ ಸೆಟ್ ಇದು.
ಇದರಲ್ಲಿ ಶ್ವೇತಾ, ಇದೇ ಕಲರು ಇದೆಯಾ? ಬಹಳಷ್ಟು ಪೀಸ್ ಇದೆಯಾ?
ರೆಡ್ ಇದೆ.
ರೆಡ್ ಇದೆ.
ಎರಡು ಮಾತ್ರ ಇದೆ ಇದರಲ್ಲಿ.
ಎರಡು ಕಲರು. ತ್ರೀ ಪೀಸ್ ಸೆಟ್ ಇದು.
ಹಾ, three piece set, six to.
ಯಾರ್ಯಾರೆಲ್ಲ ಕೇಳಿದ್ರಿ three piece, sorry, 3XL ಎಲ್ಲ ಯಾರ್ಯಾರೆಲ್ಲ ಕೇಳಿದ್ರಿ, ದಯವಿಟ್ಟು ಬೇಗ ಬಂದು ತಗೊಂಡೋಗಿ, ಸ್ಟಾಕ್ ಖಾಲಿ ಆಗುತ್ತೆ. ನೆಕ್ಸ್ಟ್ ಇದು ತ್ರೀ ಪೀಸಾ?
ಹಾ, ತ್ರೀ ಪೀಸ್ ಸೆಟ್.
ಈಗ ತೋರಿಸ್ತಾ ಇರೋದೆಲ್ಲ ತ್ರೀ ಪೀಸ್ ಸೆಟ್ಟು, ದುಪಟ ಸೆಟ್ಟು. ಓಕೆ. ಎಲ್ಲ ಪ್ಯೂರ್ ಕಾಟನು ನೋಡಿ. ಈ ರೇಟ್ಗೆ ನಮ್ಮ ಗುಬ್ಬಿನಲ್ಲಿ ಈ ಕ್ವಾಲಿಟಿನ ಕೊಡೋಕ್ಕೆ ಎಲ್ಲೂ ಸಾಧ್ಯ ಇಲ್ಲ. ಯಾವ ಶಾಪಲ್ಲಿ ಕೂಡ ಕೊಡಲ್ಲ. ಸೊ ಕ್ವಾಲಿಟಿ ಮೇಂಟೈನ್ ಮಾಡ್ತಾ ಇದ್ದಾರೆ ಮೇಯ್ನಾಗಿ. ನೋಡಿ, ತ್ರೀ ಪೀಸ್ ಸೆಟ್ಟು ಇದು ಕೂಡ ತುಂಬಾ ಚೆನ್ನಾಗಿದೆ ಕಲರ್. ನೋಡಿ, ಇದು ಸೈಡ್ ಓಪನ್ ಕುರ್ತಿ ಅಲ್ಲ, ಅಂಬ್ರಲ್ಲನ?
Side open.
Side open kurti. ಇದು ಕೂಡ ತ್ರೀ ಪೀಸ್ ಸೆಟ್ಟು, 3XL.
Side.
Pure cotton ನೋಡಿ, ಎಷ್ಟು ಚೆನ್ನಾಗಿದೆ. ಎಂಬ್ರಾಯ್ಡ್ರಿ ವರ್ಕ್ ಕೊಟ್ಟಿದ್ದಾರೆ ಇದಕ್ಕೂ. ಫೋಟೋ ನೋಡಿ, ಎಷ್ಟು ಚೆನ್ನಾಗಿದೆ ಡಿಸೈನು, ಥ್ರೆಡ್ ವರ್ಕ್ ಎಲ್ಲ, ಬ್ಯೂಟಿಫುಲ್ ಕಲರ್ಸ್. ಹ್ಞೂ ಹ್ಞೂ ಇದು ನೋಡಿ, ಎಷ್ಟು ಚೆನ್ನಾಗಿದೆ.
ನೆಕ್ ನೋಡಿ.
ನೋಡಿ, ಟೂ ಪೀಸ್ ಸೆಟ್ಟು ಇದು 3XL Silk material.
ಇದು ಕಾಟನ್ ಅಲ್ಲ Shweta, silk material ಇದು. Silk material ಇದು ಓನ್ಲಿ ಜಸ್ಟ್ 750.
ಇದು ನಾವು ತೋರಿಸ್ತಾ ಇರೋದು 3XL ತೋರಿಸ್ತಾ ಇರೋದು. ಸೊ M to XXLವರೆಗೂ ಮತ್ತೆ ತೋರಿಸ್ತೀವಿ.
ಇದು ಟೂ ಪೀಸ್ ಸೆಟ್.
ಟೂ ಪೀಸ್ ಇದು ನೋಡಿ, ಎಷ್ಟು ಚೆನ್ನಾಗಿದೆ ಕಲರು. ಒಳ್ಳೊಳ್ಳೆ ಕಲೆಕ್ಷನ್ ತಂದಿದ್ದಾರೆ ಈ ಸಲನೂ ಕೂಡ. ಟೂ ಪೀಸ್ ಅಪ್ಪ ಇದು.
ಇಲ್ಲ, ತ್ರೀ ಪೀಸ್ ಸೆಟ್ ಶ್ವೇತಾ.
ಇದು ತುಂಬ ಚೆನ್ನಾಗಿದೆ. ಇದು ಅಂಬ್ರಲಾ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಇದ್ರ ವರ್ಕ್ ನೋಡಿ ನೀವು. ನೋಡಿ ಎಷ್ಟು ಗ್ರ್ಯಾಂಡ್ ಇದೆ, ಸ್ಲೀವ್ಸ್ಗೆಲ್ಲ ಇದೆ ನೋಡಿ.
ಸ್ಲೀವ್ಸ್ಗೆಲ್ಲ ಬಂದಿದೆ.
ಆರಾಮಾಗಿ ನೀವು ಫಂಕ್ಷನ್ನು, ಪಾರ್ಟಿ ಎಲ್ಲದಕ್ಕೂ ವೇರ್ ಮಾಡ್ಬೋದು. ಪ್ಯೂರ್ ಕಾಟನ್ ಇರುತ್ತೆ ಮೇಯ್ನಾಗಿ.
ಈ ಸಲ ಅಂತೂ 3XL ಅವ್ರಿಗೆ ಒಳ್ಳೊಳ್ಳೆ ಕಲೆಕ್ಷನ್ ಇದೆ. ಹೇಳಬೇಕು ಅಂತಂದರೆ ಒಂದೊಂದು ಸಲಿಗೆ ಒಂದೊಂದು ಕಲೆಕ್ಷನ್ ತರ್ತಾರೆ, ಒಂದೊಂದು ಸಲ ಎರಡು ಮಿಕ್ಸಲ್ಲಿ ತೊಗೊಂಬರ್ತಾರೆ. ಸೊ ಈ ಸಲ ಎರಡು ಮಿಕ್ಸು ಜೊತೆಗೆ ಏನು ಅಂದರೆ ಸ್ವಲ್ಪ 3XL ಇರೋರಿಗೆ, 4XL, 5XL ಇರೋರಿಗೆ ಒಳ್ಳೊಳ್ಳೆ ಕಲೆಕ್ಷನ್ ಬಂದಿದೆ. ಇವಾಗ ತೋರಿಸ್ತಾ ಇದ್ದೀನಲ್ಲ, ನೋಡ್ತಾ ಇದ್ದೀರಾ.
ನೋಡಿ ಅದರಲ್ಲಿ ಎಷ್ಟು ಪೀಸ್ ಇದೆ ನೋಡಿ. ಯಾರಿಗಾದ್ರೂ ಬೇಕು ಅಂದರೆ single colour ಇರೋದು ಸ್ಕ್ರೀನ್ ಶಾಟ್ ತಕ್ಕೊಂಡು 3 ಪೀಸ್ ಸೆಟ್ಟು ತೊಗೊಂಬಿಡಿ.
Only single colour, 3 piece set.
ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ ಇದಂತೂ ನೋಡಿ.
ತುಂಬಾನೇ ಚೆನ್ನಾಗಿದೆ ಶ್ವೇತಾ. ಇದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಶ್ವೇತಾ. ಇದು
ವಾವ್, ತುಂಬಾನೇ. ಇದರಲ್ಲಿ ಅನ್ ಸೈಜ್ ಇಲ್ವಾ?
ಸೈಜ್ ಅಂತೂ ಇಲ್ಲ, ಕೇಳಬೇಡಿ ಇದು.
ಇಲ್ಲ, 3XL only ನೋಡಿ.
ನಿಮ್ಗೆ ಬೇರೆದ್ರಲ್ಲಿ ಕೊಡ್ತೀನಿ ಶ್ವೇತಾ, ಇದೆ ಇದ್ರಲ್ಲಿ.
ಹಾಂ, ಬೇರೆ ಅದ್ರಲ್ಲಿ ಕೊಡಿ. ನೋಡಿ ಎಷ್ಟು ಚೆನ್ನಾಗಿದೆ ನಿಜವಾಗ್ಲೂ.
3 ಪೀಸ್ ಸೆಟ್
ಕಲೆಕ್ಷನ್ ನೋಡ್ತಾ ಇದ್ರೆ ನನಗೇನೆ ಖುಷಿ ಆಗ್ತಾ ಇದೆ ವಿಡಿಯೋ ಮಾಡೋದಕ್ಕೆ.
ಇದೆಲ್ಲ 1250 ಶ್ವೇತಾ.
ಸಖತ್ತಾಗಿದೆ. ಒಂದು ನಿಮಿಷ. ತುಂಬ ಚೆನ್ನಾಗಿದೆ.
ನನಗಂತೂ ಇದ್ರಲ್ಲಿ ಕೇಳ್ದೆ ಶ್ವೇತಾ.
ಕಾಟನ್, ಪ್ಯೂರ್ ಕಾಟನ್. ಇದು 3 ಪೀಸಾ
ಇದು ಅಂಬ್ರೆಲ್ಲ, 3 ಪೀಸ್ ಸೆಟ್ ಅಂಬ್ರೆಲ್ಲ.
ನೋಡಿ ಎಷ್ಟು ಚೆನ್ನಾಗಿದೆ. ನಿಮಗೋಸ್ಕರ ಪಾಪ ಅವರು ರಿಸ್ಕ್ ತಗೊಂಡು ಎಲ್ಲ ಡ್ರೆಸ್ನು ಓಪನ್ ಮಾಡಿ ತೋರಿಸ್ತಾ ಇದ್ದಾರೆ ನೋಡಿ. ಇದಂತೂ ತುಂಬಾನೇ ಚೆನ್ನಾಗಿದೆ. ಇದು ಕೂಡ ಅಂಬ್ರಲಾ 3 ಪೀಸ್ ಸೆಟ್ಟು. ನೋಡಿದ್ರ ಪಟ ಪಟ ಅಂತ ಬುಕ್ ಮಾಡ್ಕೊಳ್ಳಿ, ಬಂದು ತಗೊಂಡು ಹೋಗ್ತಾರೆ. ಇಲ್ಲೇ ಹತ್ರದಲ್ಲಿದ್ದರೆ ಖಂಡಿತ ಎಲ್ಲ ಬಸ್ಸೆಲ್ಲ ಫ್ರೀ ಬಸ್ ಇರುತ್ತೆ. ಬಸ್ಗೆ ಬಂದು ವಿಸಿಟ್ ಮಾಡಿ ಶಾಪ್ಗೆ, ತುಂಬ ಚೆನ್ನಾಗಿರುತ್ತೆ ಡ್ರೆಸ್ಗಳೆಲ್ಲವೂ ಕೂಡ.
3XL 4XL ಇನ್ನೂ ಇದಾವೆ, ಬಟ್ ಇವು ಚೆನ್ನಾಗಿರೋ ತೋರಿಸ್ತಾ ಇರೋದು.
ಇನ್ನು ಇವಾಗ ನಾವು ಶಾಂಪಲ್ಗೆ ಅಷ್ಟೇ, ಡೆಮೋಗಷ್ಟೇ ಒಂದೆರಡು ತೋರಿಸಿದ್ದೀವಿ. ಅಂದರೆ 3XL 6XLವರೆಗೂ. ಸೊ ಇವಾಗ M to XXLವರೆಗೂ ಡಿಸೈನ್ಸ್ನ ತೋರಿಸ್ತಾ ಇದ್ದೀವಿ. ಸೊ ಇದರಲ್ಲೂ ತುಂಬ ಕಲೆಕ್ಷನ್ ಇದೆ. ಸದ್ಯಕ್ಕೆ ಒಂದು ಸ್ವಲ್ಪ ನಾವು ವಿಡಿಯೋ ಮಾಡ್ತಾ ಇದ್ದೀವಿ ನೋಡಿ. ಇದೆಲ್ಲ 3 ಪೀಸ್ ಸೆಟ್ಟು ಸಖತ್ತಾಗಿದೆ ಈ ಸಲ ಅಂತೂ. ಒಳ್ಳೆ ಬ್ಯೂಟಿಫುಲ್ ಕಲೆಕ್ಷನ್ನು. ಸೊ ಬಂದರೆ ನಿಮಗೆ ಶಾಪ್ಗೆ ಇನ್ನೂ ಹೆಚ್ಚಿನದಾಗಿ ಕಲೆಕ್ಷನ್ನ ನೋಡ್ಬೋದು.
ಪಾರ್ಟಿ ವೇರ್ ಇದೆಲ್ಲ
ಎಲ್ಲ ಪಾರ್ಟಿ ವೇರು ಈ ಸಲ ಎಲ್ಲ ನೋಡಿ. ಇನ್ನೇನು ನ್ಯೂ ಇಯರ್ ಬಂತು, ಹಾಗಾಗಿ ನ್ಯೂ ಇಯರ್ಗೂ ಇನ್ನೂ ಮತ್ತೆ ಕಲೆಕ್ಷನ್ ಬರುತ್ತೆ ನ್ಯೂ ಇಯರ್ಗೆ.
ಹೆವಿ ಇದೆ.
ಇದು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಈಗ ಒಂದೊಂದೇ ಓಪನ್ ಮಾಡಿ ತೋರಿಸ್ತೀವಿ, ಖುಷಿ ಆಗ್ಬಿಡ್ತೀರಾ.
ಶ್ವೇತಾ, ನಿಮಗೆ ಅಂತ ಸ್ವಲ್ಪ
ಡಿಸೈನ್ಸ್ ಅಂತೂ ನೋಡ್ತಾ ಇದ್ರೆ ಖುಷಿ ಆಗ್ಬಿಡ್ತೀರಾ. ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ನಿಮಗೇನೆ ತಲೆ ಕೆಟ್ಟೋಗ್ಬಿಡುತ್ತೆ ಶಾಪಿಗೆ ಬಂದರೆ. ನೋಡಿ ನೋಡಿ, ವಾವ್, ನೋಡಿ ಏನು ಚೆನ್ನಾಗಿದೆ ಕಲೆಕ್ಷನ್ ನೋಡಿ. ಇದರಲ್ಲಿ ಎರಡು ಕಲರು
ಇದು ಹೋದ್ ಸತಿ ಎಲ್ಲರೂ ರಿಕ್ವೆಸ್ಟ್.
ಇದೆ, ಇನ್ನೂ ಇದೆ. ನೀವು ಬಂದರೆ ಶಾಪ್ಗೆ ನೋಡಿ. ಇದೆಲ್ಲ ಸಿಲ್ಕ್ ಮೆಟೀರಿಯಲು ಸಕ್ಕದಾಗಿದೆ ಈ ಸಲ ಅಂತೂ ಕಲೆಕ್ಷನ್ನು. M to XXLವರೆಗೂ ಈ ಕಲೆಕ್ಷನ್ನು ತೋರಿಸ್ತಾ ಇದ್ದೀವಿ.
XXL
ಈಗ ಬನ್ನಿ ನೋಡೋಣ ಒಂದೊಂದೇ ಯಾವ್ಯಾವ ಕಲೆಕ್ಷನ್ನು ಎಷ್ಟು ಚೆನ್ನಾಗಿದೆ. ಯಾರಿಗಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೀರಿ, ವ್ಯಾಟ್ಸಪ್ ಮಾಡಿ. ಅವ್ರ ನಂಬರ್ ಕೂಡ ನಾನು ಎರಡು ನಂಬರ್ನ ಶೇರ್ ಮಾಡ್ತಾ ಇರ್ತೀನಿ ನಾನು ಸ್ಕ್ರೀನ್ ಮೇಲೆ.
ಎರಡು ನಂಬರ್ ಇದರಲ್ಲಿ.
ತುಂಬ ಬ್ಯುಸಿ ಇರ್ತಾರೆ, ವ್ಯಾಟ್ಸಪ್ ಕಾಲು, ವಿಡಿಯೋ ಕಾಲು ಇದೆಲ್ಲ ಮಾಡೋಕ್ಕೆ, ಅಟೆಂಡ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ದೂರ ದೂರದವ್ರಿಗೆ ವಿಡಿಯೋ ಕಾಲ್ಗೆ ನಾವು ಅಟೆಂಡ್ ಮಾಡಬೇಕಾಗುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ನಿಜವಾಗ್ಲೂ ಈ ಸಲ ಕಳೆದೋಗ್ತೀರ ಕಲೆಕ್ಷನ್ನು. ಸೊ ನೀವು ನ್ಯೂ ಇಯರಿಂದ ಸಂಕ್ರಾಂತಿವರೆಗೂ ನೀವು ಬಟ್ಟೆ ಪರ್ಚೇಸ್ ಮಾಡ್ಬೋದು.
ಇದಂತೂ ಶ್ವೇತಾ ಸೂಪರ್ ಆಗಿದೆ.
ನೋಡಿ ಕಾಟನ್ನು, ಸಿಲ್ಕು ಎಷ್ಟು ಪಾರ್ಟಿ ವೇರ್ ತೊಗೊಂಬಂದಿದ್ದಾರೆ ಅಂದರೆ ನೋಡಿ, ಡಿಸೈನ್ ನೋಡ್ತಾ ಇದ್ರೇ ಕಳೆದೋಗ್ಬೇಕು ನೀವು. ನೋಡಿ ಇದು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಇದೆಲ್ಲ M to XXL.
XXL Shweta, ಇದು ಸೂಪರ್ ಆಗಿದೆ ಕ್ವಾಲಿಟಿ ನೋಡಿ.
ಈಗ ನಿಮ್ಗೆ ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿದೆ. ಒಂದೊಂದೇ ನೋಡೋಣ, ಸ್ವಲ್ಪ ಮಾತ್ರ ತೋರಿಸ್ತೀವಿ. ಅಂದರೆ ಶಾಪಿಗೆ ಬಂದರೆ ಇನ್ನೂ ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ ಅಂತ ಹೇಳಿದ್ನಲ್ಲ. ಸೊ ನೋಡೋಣ ಇವಾಗ ಯಾವ್ಯಾವ ಡ್ರೆಸ್ಸು, ಯಾವ್ಯಾವ ಕಲರ್ಸ್ ಇದೆ ಅಂತ. ಸೊ ನೋಡಿ, ಮೊದಲನೇದಾಗಿ ಯಾವ್ದು ತೋರಿಸ್ತೀರಾ?
ಶ್ವೇತಾ, ಯಾವ ತೋರ್ಸೋಣ ಶ್ವೇತಾ?
ಹಾಂ ತೋರಿಸಿ, ಅದೇ lavender colour.
ಇದೇ ತೋರ್ಸ್ಲಾ?
M to
ನೋಡಿ ಶ್ವೇತಾ, ಇದು M to XXL ವರೆಗೂ Available ಇದೆ ಇದು.
XXL.
ಇದು ಓನ್ಲಿ single colours Shweta.
ಎಲ್ಲ ಕಲರ್ಸು ಇದೆ. M to XXLವರೆಗೂ ಸೈಜ್ ಇದೆ.
ಇದು ಸಿಂಗಲ್ ಕಲರ್ ಅಷ್ಟೇನೆ ಇದು.
ಓನ್ಲಿ ಸಿಂಗಲ್ ಕಲರು, ಕಲರ್ಸ್ ಇಲ್ಲ.
ನೋಡಿ ಶ್ವೇತಾ, ಇದು cotton material, ಚೆನ್ನಾಗಿದೆ, ಸಿಂಪಲ್ ಆಗಿ ವರ್ಕ್.
Cotton, pure cotton, ಸಿಂಪಲ್ ಆಗಿದೆ. ಸೊ ಸಿಂಪಲಾಗಿ ಯಾರೆಲ್ಲ ಇಷ್ಟಪಡ್ತೀರಾ ಅಂಥವ್ರಿಗೆ ಇದು ತುಂಬ ಚೆನ್ನಾಗಿರುತ್ತೆ. ಆಫೀಸ್ ವೇರು, ಫಂಕ್ಷನ್ ವೇರು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಇದು.
ಮತ್ತೆ
ಇದು M to XXL. 10 ವರ್ಷ ಶ್ವೇತಾ, ಅದು ಯಾಕೋ
ಈ ಅಂಬ್ರೆಲಾ ಅಷ್ಟೇ ಇದು ಬರುತ್ತೆ ದುಪ್ಪಟ್ಟ.
ದುಪಟ್ಟ ಸೆಟ್ ಅಷ್ಟೇ, ಪ್ಯಾಂಟ್ ಬರಲ್ಲ.
ಅಷ್ಟೇ ಅಷ್ಟೇ.
ಅಂದರೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ ನೋಡಿ. ಕಾಟನ್ನು, ಪ್ಯೂರ್ ಕಾಟನ್ನು, ತುಂಬಾ ಚೆನ್ನಾಗಿದೆ.
ಪಾರ್ಟಿ ವೇರ್ದು.
ನೋಡಿ ಇದು ಫಂಕ್ಷನ್ಗಳಿಗೆಲ್ಲ ಹಾಕೋಂಥದ್ದು.
ಇದರಲ್ಲಿ ಕಲರ್ಸ್ ಇದನ್ನ ಇದೇವೆ ಶ್ವೇತಾ. ನಾನು ಒಂದೇ ಒಂದು ತೋರ್ಸಕ್ಕೆ ಅಂತ ಓಪನ್ ಮಾಡಿದೆ.
ಕಲರ್ಸ್ ಇದೆಯಾ? ಸದ್ಯಕ್ಕೆ ವಿಡಿಯೋಗೆ ಅಂತ ಒಂದು ತೆಗ್ದಿದ್ದಾರೆ. ಎಷ್ಟು ಕಲರ್ಸ್ ಇದೆ ಶ್ವೇತಾ ಇದರಲ್ಲಿ?
ಇದ್ರಲ್ಲಿ ಮೂರು ಕಲರ್ಸ್ ಇದೆ ಶ್ವೇತಾ.
3 ಕಲರ್. ಯಾವ್ಯಾವ ಕಲರು?
ಮೂರು ಕಲರ್ಸ್, ಮೆರೂನು ಮತ್ತೆ ಪಿಸ್ತಾ ಗ್ರೀನು, ಇದು ಪರ್ಪಲ್.
ಇದು ಸೈಜ್ ಏನು ಸೈಜ್ ಇದು? ಇಷ್ಟು ನೋಡಿ, ಎಮ್ಮೆ ಇಷ್ಟು ದೊಡ್ಡದಾಗಿದೆ, ಎಮ್ಮೆ ಸಾಕಾಗ್ಬಿಡುತ್ತೆ ನಮಗಂತೂ, ಇನ್ನೂ ಹಿಡಿಬೇಕು ಡ್ರೆಸ್ಸು.
M to XXL, M to. ಹಾಂ, ಇದಂತೂ ಹೆವಿ ಇದೆ.
ಇದೆಲ್ಲ ದುಪ್ಪಟ್ಟ ಸೆಟ್ಟು. ಸೊ ನೋಡಿ, ನೀವು ಎಲ್ಲೇ ಹೊರಗೆ ಹೋದ್ರೂ 1500. ನೀವು ತುಮಕೂರಿಗೆ ಹೋದರೂ ಅಷ್ಟೇ 1600, 1500 ಹಿಂಗೆಲ್ಲ ಮಾರ್ತಿರ್ತಾರೆ. ಸೊ ನೋಡಿ, ಇವಾಗ ಒಳ್ಳೊಳ್ಳೆ ಕಲೆಕ್ಷನ್, ಹೊಸ ಪ್ಯಾಟ್ರನ್ ಇವೆಲ್ಲ 1250, 300ಗೆಲ್ಲ ಕೊಡ್ತಾ ಇದ್ದಾರೆ. ಇದು ಪ್ಯೂರ್ ಕಾಟನು. ಲಾಸ್ಟ್ ಟೈಮ್ ಇದರಲ್ಲಿ ನನಗೊಂದು ಕೊಟ್ಟಿದ್ರು, ನೋಡಿದ್ದೀರಾ, ವೀಡಿಯೋ ಮಾಡಿದ್ದೀನಿ.
ನೀವು ವೇರ್ ಮಾಡಿದ್ರೆ ವಿ ನೆಕ್ಕಲ್ಲಿ ಅನ್ಸುತ್ತೆ. ರೌಂಡ್.
ಇದು ಚೆನ್ನಾಗಿದೆ. XXL. ಇದರಲ್ಲೂ M to XXL.
M to XXL.
ಇದು ನೋಡಿ, ಇದು ಕೂಡ M to XXL.
XXL.
3 piece set. ಅದೇನೋ ಕೂಗ್ತವ್ರಲ್ಲ ಶ್ವೇತಾ.
ಬನ್ನಿ.
ಇದ್ರಲ್ಲಿ ಕಲರ್ಸ್ ಇದೆಯಾ, ಸಿಂಗಲ್ ಕಲರ್?
ಸಿಂಗಲ್ ಇಲ್ಲ ಶ್ವೇತಾ, ಟೂ ಕಲರ್ಸ್ ಇದೆ.
ಟೂ ಕಲರ್ಸ್ ಇದೆ ನೋಡಿ.
ಮತ್ತೆ ಪಿಸ್ತಾ.
ಇದೆಲ್ಲ ಸಿಲ್ಕ್ ಮೆಟೀರಿಯಲ್ ಬರುತ್ತೆ. ಇನ್ನು ವಿತ್ ಲೈನಿಂಗ್ ಇದೆ. ಲೈನಿಂಗ್ ಕೂಡ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ನೋಡಿ. ಇದರಲ್ಲಿ ಎರಡು ಕಲರ್.
ಮತ್ತೆ ಇದರಲ್ಲಿ ಕಲರ್ಸ್ ಟೂ ಕಲರ್ಸ್.
ಒಂದು ತೋರಿಸಿ ಅದರಲ್ಲಿ.
ಯಾವ ತೋರಿಸೋಣ? ಇದೆ ತೋರಿಸ್ತಾ.
ಇದೇನು ಇಷ್ಟು ದೊಡ್ಡದು ಇದು? XXL?
XXL ಇದು. ಇದು ಕಾಂಟ್ರಾಸ್ಟ್ ಬರುತ್ತೆ ಶ್ವೇತಾ ಬ್ಲೌಸ್ ಇದು. ದುಪ್ಪಟ್ಟ. ಇದರಲ್ಲಿ ಟೂ ಕಲರ್ಸ್.
ಟೂ ಕಲರ್ಸ್ ಇದೆ ಇಡಿ. M to XXL. XL.
Open ಮಾಡಲಾ?
Purchase ಮಾಡಿದ್ರಾ ಆಗಲೇ?
ಆಗ್ಲೇ ಎರಡು ಸಲ ಮಾಡಿದೀವಿ.
ನೋಡಿ, ಇದು ಸಿಲ್ಕ್ ಮೆಟೀರಿಯಲು, XXL.
ಹಾಂ, M to XXL. Colours.
Colours ಮೂರು ಕಲರ್ಸ್ ಇದೆ. ಒಂದು ದುಪಟ್ಟ ತೋರಿಸ್ಬಿಡಿ. ಕೆಲವರು ಡೌಟ್ ಇರುತ್ತೆ, ದುಪಟ್ಟ ಚಿಕ್ಕದಾಗಿ ಕೊಟ್ಟಿರ್ತಾರೆ ಅಂತ.
ದೊಡ್ಡದಾಗಿದೆ.
ಓಕೆ, ಕಲರ್ಸ್. ಇದರಲ್ಲೂ XXL.
M to XXL.
ಎರಡು ಕಲರ್ ಇದೆ. ತ್ರೀ ಪೀಸಾ?
ಹಾಂ, ತ್ರೀ ಪೀಸ್ ಸೆಟ್. ಯಾವ್ದು ಮಾಡಲಿ? ಇದೆ ಮಾಡಲಾ?
ಹಾಂ, ತೆಗಿ. ಬ್ರೌನು ಚೆನ್ನಾಗಿದೆ ಇದು. ಲೆಂತು ತುಂಬ ಚೆನ್ನಾಗಿದೆ ಡ್ರೆಸ್ಗಳದ್ದೆಲ್ಲ. ಒಳ್ಳೆ ಡೀಸೆಂಟ್ ಲುಕ್ ಕೊಡ್ತಾವೆ ಇವೆಲ್ಲ. ತುಂಬ ಚೆನ್ನಾಗಿದೆ ನೋಡಿ. ನೋಡಿ, ವರ್ಕ್ ನೋಡಿ, ಇದು ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ.
ಚೆನ್ನಾಗಿ ಕೊಟ್ಟಿದ್ದಾರೆ ಶ್ವೇತಾ.
ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಈ ಸಲ ಬಂದ್ರಂತೂ ನೀವು ಯಾವ ಕಲೆಕ್ಷನ್ ನೋಡ್ತೀರಾ, ಯಾವುದು ಬೇಕು ಯಾವುದು ಬೇಡ.
ಚೆನ್ನಾಗಿದೆಯಾ?
ತುಂಬ ಚೆನ್ನಾಗಿದೆ ಇದು. ಇದರಲ್ಲೂ M to XXL ಎರಡು ಕಲರ್ ಅವೈಲೇಬಲ್ ಇದೆ.
ಕಲರ್ಸ್ ಇದೆ.
Okay, next.
ಅದು ತುಂಬ ಚೆನ್ನಾಗಿದೆ. ಎಲ್ಲ ಕಾಟನ್ನೇ ಲೈಕ್ ಮಾಡೋದು.
ಎಲ್ಲ ಕಾಟನ್ ಇದೆ ಶ್ವೇತಾ. ಇದು ಬಂದು ಶ್ವೇತಾ, ಹೋದ್ ಸತಿ ಹಾಕ್ಸಿದ್ವಲ್ಲ, ಕಲರ್ ಅಲ್ಲಿ ಮೆರೂನ್ ತರ್ಸ್ಕೊಡಿ ಅಂತ ಹೇಳಿದ್ರು.
ಹ್ಞೂ, ವಿ ನೆಕ್.
ಹಂಗಾಗಿ ಅವ್ರಿಗೋಸ್ಕರ ಮೆರೂನ್.
ಮೆರೂನ್.
ಬಂದ್ವಾ ಈ ತರದ್ ನಾವೇ
ಮೇಡಮ್ ತಗೊಬಂದಿದ್ವಿ.
ಇಲ್ಲೊಬ್ರು ಕಸ್ಟಮರ್ ಇದ್ದಾರೆ, ಬಟ್ ಅವ್ರು ವೀಡಿಯೋಗೆ ಬರೋಕ್ಕೆ ಇಷ್ಟಪಡಲ್ಲ. ಸೊ ಅವ್ರು ಹೇಳಿದ್ರಂತೆ, ಅವ್ರಿಗೋಸ್ಕರ ಈ ಡ್ರೆಸ್ನ ತರಿಸಿದ್ದಾರೆ. ತುಂಬ ಚೆನ್ನಾಗಿದೆ, ಕಲರ್ ಅಂತೂ ಸೂಪರಾಗಿದೆ. ಇದರಲ್ಲೂ M to XXL Shweta?
XXL Shweta, only single colour ಇದು.
Okay, ಸಿಂಗಲ್ ಕಲರ್.
ಎಲ್ಲ ಫುಲ್ಲು
ಕಲರ್ ಬೇಕು ಅಂದರೆ ತೊಗೊಂಡೋಗ್ಬೋದು, ಸೈಜ್ ಇದೆ.
ಸೈಜ್.
ಹ್ಞೂ, ಇದೇನು ಪ್ಯಾಟರ್ನಪ್ಪ?
ಇದು M to XXL. ಇದು Fancy silk material Shweta, but quality ಚೆನ್ನಾಗಿದೆ ಇದು.
Silk? ಚೆನ್ನಾಗಿದೆ.
ತುಂಬಾನೇ ಚೆನ್ನಾಗಿದೆ, soft.
M to XXL. Colours ಎಷ್ಟು ಕಲರ್ಸ್ ಇದೆ Shweta?
Colours only single.
Single size ಸಿಗುತ್ತೆ.
ಸೈಜ್ ಸಿಗುತ್ತೆ.
ಓಕೆ, ನೋಡಿ ದುಪ್ಪಟ್ಟ ಎಷ್ಟು ಚೆನ್ನಾಗಿದೆ ನೋಡಿ, ಇದು ಚೆನ್ನಾಗಿದೆ ದುಪ್ಪಟ್ಟ ಇದು.
ನೋಡಿ, ದುಪ್ಪಟ್ಟನೇ ಇದು ಲಾಂಗ್ ಕೊಟ್ಟಿದ್ದಾರೆ ಶ್ವೇತಾ. ಇದು ಕಾಂಬಿನೇಷನ್.
ಓಕೆ,
ಇವಾಗ ನೋಡ್ತಾ ಇರೋ ಕಲೆಕ್ಷನ್ ಎಲ್ಲ ಬಂದು ನೀವು ಫಂಕ್ಷನ್ ವೇರು,
ಎತ್ತಿಲ್ಲ.
ಹ್ಞೂ,
ಹಬ್ಬ ಹರಿದಿನಗಳಿಗೆ ವೇರ್ ಮಾಡೋ ಅಂಥದ್ದು.
ಇವೆಲ್ಲ ಏನು ಬೇಡ, ಅವ್ನು ತೋರ್ಸಿಲ್ಲ ಕಣಮ್ಮ ಇನ್ನು ಅಲ್ಲಿ.
ಫಂಕ್ಷನ್ಗೆಲ್ಲ ಆರಾಮಾಗಿ ವೇರ್ ಮಾಡ್ಬೋದು. ಸಿಲ್ಕ್ ಐಟಮು ತುಂಬಾ ಚೆನ್ನಾಗಿದೆ.
ಇರ್ಲಿ.
ಸೊ ಇದರಲ್ಲೂ ಕಲರ್ಸ್ ಇದೆ ನೋಡಿ. ಇದು ಗ್ರೇ ಕಲರು,
ಇದು ಕೂಡ M to
ಪ್ಯಾಂಟು.
pink, ಇದರಲ್ಲೂ ಒಂದು
XXL ನೋಡಿ,
ದುಪ್ಪಟ್ಟನ ತುಂಬಾ ಗ್ರ್ಯಾಂಡ್ ಕೊಟ್ಟಿದ್ದಾರೆ.
3-4 ಕಲರ್ ಇದೆ.
ತುಂಬ ಚೆನ್ನಾಗಿದೆ. ಇದರಲ್ಲಿ ಎಷ್ಟು ಕಲರ್ಸ್ ಇದೆ ಶ್ವೇತಾ?
ಟೂ ಕಲರ್ಸ್ ಅಷ್ಟೇ ಶ್ವೇತಾ.
2 ಕಲರ್ಸ್ ನೋಡಿ, ಮೆರೂನ್ ಒಂದಿದೆ, ಚೆನ್ನಾಗಿದೆ ನೋಡಿ, ಡಿಫ್ರೆಂಟಾಗಿದೆ.
ನೋಡಿ ದುಪ್ಪಟ್ಟ
ದುಪ್ಪಟ್ಟ ಅಂತೂ ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ.
ಫಂಕ್ಷನ್ಗೆ ಹಾಕ್ಬೇಕಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಾನೇ ಹೇಳಿದ್ದೆ ಈ ಸಲ ಫಂಕ್ಷನ್ ವೇರ್ ತಂದ್ಬಿಡಿ ಅಂತ. ನೋಡಿ, ತುಂಬ ಚೆನ್ನಾಗಿದೆ ಕ್ವಾಲಿಟಿ.
ಇಲ್ಲಿ ಬನ್ನಿ. ಅಲ್ಲಿ ಬನ್ನಿ. ಓಪನ್ ಮಾಡ್ಲಾ?
ತೋರಿಸ್ತೀರಾ ಅದು? ಹ್ಞೂ ಹ್ಞೂ,
ಇದು ಕೂಡ ತುಂಬ ಚೆನ್ನಾಗಿದೆ. ತುಂಬ ಸಾಫ್ಟ್ ಮೆಟೀರಿಯಲು, ತುಂಬಾ ಚೆನ್ನಾಗಿದೆ ಕ್ಲಾತ್ ಅಂತೂ. ದುಪ್ಪಟಗಳಂತೂ ತುಂಬ ಚೆನ್ನಾಗಿದೆ. ಒಂದಕ್ಕೊಂದು ಒಂದಕ್ಕೊಂದು ಎಲ್ಲವೂ ಕೂಡ ಅಷ್ಟೇ ಚೆನ್ನಾಗಿದೆ. ಈವನ್ ಅವ್ರು ವೇರ್ ಮಾಡಿರೋ ಡ್ರೆಸ್ ಕೂಡ ನಾನು ಲಾಸ್ಟಲ್ಲಿ ನಿಮಗೆ ತೋರಿಸ್ತೀನಿ.
ವೇರ್ ಇವೆಲ್ಲ. ಇದು ತುಂಬ ಚೆನ್ನಾಗಿದೆ. ಇದು M to XXL.
M to XXL single colour.
3 piece.
3 piece set. ಇದು ಶ್ವೇತಾ, ದುಪ್ಪಟ್ಟಕ್ಕೆ ವರ್ಕ್ ಕೂಡ ಬಂದಿದೆ ಚೆನ್ನಾಗಿ.
ಹ್ಞೂ, ವರ್ಕ್ ಕೊಟ್ಟಿದೆ ಸೈಡ್ಜಲ್ಲಿ.
ನೋಡಿ ಶ್ವೇತಾ.
ಹ್ಞೂ ಹ್ಞೂ, ಬರೀ ದುಪ್ಪಟ್ಟ ಮತ್ತು ಟಾಪ್ಸ್ ಅಷ್ಟೇ, ಪ್ಯಾಂಟ್ ಇರೋದಿಲ್ಲ ಇದು.
ಹಾ ಹಾ
ಸೊ ಇದೆಲ್ಲ ಏನು ರೇಟು?
ಇದೆಲ್ಲ 750.
750.
ಫುಲ್ ಹೆವಿ ಕ್ಲಾತ್, ಕ್ವಾಲಿಟಿನೂ ಹಂಗೆ ಇದೆ ಶ್ವೇತಾ, ತುಂಬಾ ಚೆನ್ನಾಗಿದೆ ದುಪ್ಪಟ್ಟ.
ಹ್ಞೂ, ಚೆನ್ನಾಗಿದೆ. ಹ್ಞೂ
ಬ್ಲಾಕ್ ಅಲ್ಲಿ ಚೆನ್ನಾಗವೆ ಅಂತ ಕೇಳಿದೆ.
ಹ್ಞೂ,
ಶ್ವೇತಾ, ಇದು ನೋಡಿ, M to XXL ಇದು.
ಇದೇನು ಸೆಟಪ್ ಇದು? 2 ಪೀಸಾ?
ಹಾ, ಇಲ್ಲ, ಸಿಂಗಲ್, ಓನ್ಲಿ ಸಿಂಗಲ್. ನೋಡಿ ಶ್ವೇತಾ, ಸಖತ್ತಾಗಿದೆ ಇದು.
ಸಿಂಗಲ್ಲು ತುಂಬ ಚೆನ್ನಾಗಿದೆ ಇದು. ನೋಡಿ, ಓನ್ಲಿ ಸಿಂಗಲ್ ಟಾಪ್ಸ್ ಅಂತೆ.
ಇದರಲ್ಲಿ ಕಲರ್ಸ್ ಇದೆ ಶ್ವೇತಾ. ಇದು ಕ್ವಾಲಿಟಿ ನೋಡಿ ಶ್ವೇತಾ.
ಸಖತ್ ಚೆನ್ನಾಗಿದೆ ನೋಡಿ. ಕಲರ್ಸ್ ಇದೆಯಾ?
ಇದ್ರಲ್ಲಿ ಕಲರ್ಸ್ ಐತೆ, ತೋರಿಸ್ತೀನಿ.
ಎಷ್ಟು ಚೆನ್ನಾಗಿದೆ ನೋಡಿ. ಬಟ್ಟೆನೂ ಅಷ್ಟೇ ತುಂಬ ಚೆನ್ನಾಗಿದೆ.
ಇದೆಲ್ಲ 750 ಶ್ವೇತಾ.
ಹೆಂಗಿದೆ ಗೊತ್ತಾ, ತುಂಬ ವೆಯ್ಟು. ಹಾಂ, 750 ಅಂದರೆ ಸಿಂಗಲ್ ಟಾಪ್ಸೇ 750 ಕೊಡ್ತಾ ಇದ್ದಾರೆ.
ಇದೆಲ್ಲ 750. ಹಾ, 750 ಇದೆ.
ಹೋಗುತ್ತಲ್ಲ ಅಂತ.
ಕಲರ್ಸ್ ಅಂತೂ ಒಂದಕ್ಕಿಂತ ಒಂದಿದೆ ಶ್ವೇತಾ.
ಒಂದು ಚೆನ್ನಾಗಿದೆ, ಒಂದೆರಡು ತೋರಿಸಿ.
ಹಾ, ತೋರಿಸ್ತೀನಿ.
ಅದೇ ಥರನಾ?
ಹಾ, ಇದೇ ತರನೇ ಸೇಮ್.
ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ ನೋಡಿ.
ಮೆಟೀರಿಯಲ್ ಎಲ್ಲ ಒಂದೇ ಶ್ವೇತಾ.
ನಿಂತ್ಕೊಂಡು ಮತ್ತೆ ತಿರ್ಗಾ ಫೋನ್ ಮಾಡ್ತಾರೆ.
ನೋಡಿ ಎಷ್ಟು ಚೆನ್ನಾಗಿದೆ. ಸ್ಲೀವ್ಸ್ ಇದೆಯಾ ಶ್ವೇತಾ?
ಸ್ಲೀವ್ಸ್ ಒಳಗಡೆ ಇದೆ.
ಒಳಗಡೆ ಇದೆ, ಬೇಕಾದ್ರೆ ಅಟ್ಯಾಚ್ ಮಾಡ್ಕೋಬೋದು. ಇದರಲ್ಲೂ ಒಳ್ಳೊಳ್ಳೆ ಕಲೆಕ್ಷನ್ ಇದೆ. ಸಿಂಗಲ್ ಟಾಪ್ಸು 750
ಹಾ, 7.
ಮನೆಗೆ ಹೋಗ್ತೀನಿ.
ನೋಡಿ,
ನಾನು ಕೋಟಿ ಕೋಟಿ ಹೋದ ನಂಗೆ ಬೇಜಾರು ಹೋಗೋದು. ನನ್ಗೆ ಅವ್ರು ಬಂದಾಗ ಅವ್ರ ಜೊತೆ ಹೋಯ್ತೀನಿ ಅಷ್ಟು ಬಿಟ್ಟರೆ ನಾನು ಒಬ್ಳೆ ಹೋಗಲ್ಲ. ಸವಿತಾ ಫೋನ್ ಮಾಡಿತ್ತು, ಬಂದಿರ್ಬೇಕು.
ಚೆನ್ನಾಗಿದೆ. ಕಲರ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇದಂತೂ ಮೆಂತೆ ಕಲರು ಸಕ್ಕತ್ತಾಗಿದೆ ಇದಂತೂ.
ನಾನು ನಾನು ಫೋನ್ ಮಾಡಿ.
ಲೆಂತು ಇದ್ದಾವೆ ಟಾಪ್ಗಳು, ಸಿಕ್ಕಾಪಟ್ಟೆ ಲೆಂತ್ ಇದೆಲ್ಲ.
ಲೆಂತ್ ಇದೆ ಶ್ವೇತಾ.
ಇದರಲ್ಲಿ size Shweta?
Size M to XXL ವರೆಗೂ ಇದೆ.
ಇದೆಲ್ಲ ನಿಮಗೆ ದುಪ್ಪಟ ಸೆಟ್ ಅಂದರೆ ವಿತೌಟ್ ಪ್ಯಾಂಟ್ ಬರುತ್ತೆ. ಸೊ ಇದು ಪ್ಯಾಂಟ್ ಬರೋದಿಲ್ಲ, dupatta only tops. But collection ಚೆನ್ನಾಗಿದೆ. ಅಂಬ್ರಲಾ ಸೆಟ್ಟು ಇದೆಲ್ಲ ಕೂಡ. ಸೊ ಪ್ಯಾಂಟು ನೀವು ಸಪ್ರೇಟ್ ತೊಗೋಬೇಕಾಗತ್ತೆ. ಲೆಗಿನು ತುಂಬಾ ಚೆನ್ನಾಗಿದೆ. ಈ ಸಲ ಜಾಸ್ತಿ ಕಲೆಕ್ಷನ್ನು ವಿತೌಟು ಪ್ಯಾಂಟ್ ಇರೋದನ್ನೇ ತೊಗೊಂಬಂದಿದ್ದಾರೆ. ಬಟ್ ನೀವು ಹೊರಗಡೆ ಕೇಳೋದಾದರೆ ನಿಮಗೆಲ್ಲ 850, 900 ಹೀಗೆಲ್ಲ ಹೇಳ್ತಾರೆ. ಸೊ ನಿಮಗೆ ಒಂದು ಬಜೆಟಲ್ಲಿ ಹಾಕ್ಕೊಡ್ತಾರೆ
ಇದಕ್ಕೆ ದುಪ್ಪಟ್ಟ ಇದೆ ಶ್ವೇತಾ?
ಹಾ ಸರ್, ಹಾ.
ಶಾಪ್ ವಿಸಿಟ್ ಮಾಡಿದಾಗ.
ಇದು ನೋಡಿ, ಇವರು ವೇರ್ ಮಾಡಿದ್ದಾರೆ ನೋಡಿ ಡ್ರೆಸ್ ಎಷ್ಟು ಚೆನ್ನಾಗಿದೆ ಇದು. ವಿ ನೆಕ್ಕಲ್ಲಿ ಬರುತ್ತೆ. ಸೊ ಇದರಲ್ಲಿ ದುಪ್ಪಟ್ಟನೂ ಕೂಡ ಇದೆ. ಪ್ಯಾಂಟ್ ಸೆಟ್ ಶ್ವೇತಾ ಇದು?
ಇಲ್ಲ ಶ್ವೇತಾ, ಬರೀ ದುಪ್ಪಟ್ಟ ಮತ್ತೆ ಟಾಪ್ಸು.
ಓನ್ಲಿ ದುಪ್ಪಟ್ಟ ಮತ್ತೆ ಟಾಪ್ಸು. ಇದರಲ್ಲಿ 3 ಕಲರ್ಸ್ ಇದೆ.
Maroon M to XXL.
Size Shweta? M to XXL. ತುಂಬಾನೇ ಚೆನ್ನಾಗಿದೆ ನೋಡಿ. ಕ್ಲಾತ್ ಅಂತೂ ಮಾತಾಡಂಗಿಲ್ಲ. ಯಾವ ಫಂಕ್ಷನ್ ಬೇಕಾದ್ರೂ ಆರಾಮಾಗಿ ನೀವು ವೇರ್ ಮಾಡ್ಬೋದು.
ಇದು ದುಪ್ಪಟ್ಟ ಶ್ವೇತಾ.
ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ನೋಡ್ತಾ ಇದ್ದೀರಲ್ಲ, ಇದರಲ್ಲಿ 3 ಕಲರ್ ಇದೆ. ಬ್ಲ್ಯಾಕು, ಯೆಲ್ಲೋ, ಇನ್ನೊಂದು ಅವರು ವೇರ್ ಮಾಡಿದಾರಲ್ಲ ಮೆರೂನು, ಅದು ತುಂಬ ಚೆನ್ನಾಗಿದೆ ಮೂರು ಕೂಡ. ಆಮೇಲೆ ಲೆಂತ್ ಎಷ್ಟು ಚೆನ್ನಾಗಿದೆ ಅಂದರೆ ನಮ್ಮ ಥರ ಹೈಟ್ ಇರೋರಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಬ್ಲ್ಯಾಕ್ ಅಂತೂ ಯಾರೋ ಎಮ್ ಸೈಜಲ್ಲಿ ತೊಗೊಬಿಟ್ರು. ಸೊ ಎಲ್ಲಲ್ಲಿ ಎಮ್ಮು ನಾನು ತೊಗೊಂಡೆ, ತುಂಬ ಚೆನ್ನಾಗಿತ್ತು, ಬ್ಯೂಟಿಫುಲ್ ಆಗಿತ್ತು ದುಪ್ಪಟ ಸೆಟ್ ಇದು. ಸೊ ವಿತೌಟ್ ಪ್ಯಾಂಟು ಇದು ಕೂಡ ಎಷ್ಟು ಚೆನ್ನಾಗಿದೆ ಅಂದರೆ ಕ್ಲಾತ್ ಅಷ್ಟೇ ಹೆವಿಯಾಗಿ ಅಷ್ಟೇ ಚೆನ್ನಾಗಿದೆ. ಇದು ಎಲ್ಲ ನಿಮಗೆ
ಇಲ್ಲ ಶ್ವೇತಾ,
ಹಾಂ, ಅಂದರೆ ತುಂಬ
950, 900 ಹಿಂಗೆಲ್ಲ
ಡಿಸ್ಕೌಂಟ್ ಮಾಡ್ಕೊಡ್ತೀನಿ.
ಚೆನ್ನಾಗಿದೆ, ಡಿಸ್ಕೌಂಟ್ ಮಾಡಿಕೊಡ್ತಾರೆ ನೋಡಿ.
ಸಿಗುತ್ತೆ.
ಸಿಂಗಲ್ ಕಲರ್ ಶ್ವೇತಾ?
ಸಿಂಗಲ್.
ತುಂಬ ಚೆನ್ನಾಗಿದೆ ಇದಂತೂ, ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಇದು ಸೈಡ್ ಓಪನ್ ಏನಾದ್ರು ಇದ್ರೆ ಕೊಡಕ್ಕೆ ಹೋಗ್ಬೇಡ.
ತೋರಿಸ್ತೀನಿ. ಇಲ್ಲ, M to XXL ವರೆಗೂ ಸಿಗುತ್ತೆ. ಬರೀ ಸಿಂಗಲ್ ಟಾಪ್.
ಅಲ್ಲ, ಸಿಂಗಲ್ ಟಾಪ್ಸು, ಇದಕ್ಕೇನು ದುಪ್ಪಟ್ಟ ಇದೆಲ್ಲ ಏನು ಬರಲ್ಲ.
ಸಿಂಗಲ್ ಟಾಪ್, ದುಪ್ಪಟ್ಟ ಏನಿಲ್ಲ ಶ್ವೇತಾ.
ಇದು ನೋಡಿ, ಇದು ಏನು ಬ್ಯೂಟಿಫುಲ್ ಆಗಿದೆ ಅಂದರೆ ತುಂಬಾ ಚೆನ್ನಾಗಿದೆ.
ಇದು 700.
ಏನು ರೇಟಪ್ಪ ಇದು?
7 7 750.
750. ಚೆನ್ನಾಗಿದೆ ನೋಡಿ. ಯಾರಿಗಾರು ಬೇಕಿದ್ರೆ ಸ್ಕ್ರೀನ್ಶಾಟ್ ತೆಗೀರಿ. ಬರಲ್ಲ ನಾನಂತೂ.
ಓ ಹೌದಾ ಶ್ವೇತಾ, ಇದು ಅಂಬ್ರಲ್ಲನೇ ಸೆಟ್.
ಇದು ಹಾಂ, ಇದೊಂದು ತೋರಿಸ್ತೀರಾ?
ಅಂದ್ರೆ ದುಪ್ಪಟ್ಟ ದುಪ್ಪಟ್ಟ ಒಂದ್ ಬರುತ್ತೆ.
ದುಪ್ಪಟ್ಟ ಬರುತ್ತೆ ಇದರಲ್ಲಿ.
ಆ ಕಡೆನೂ ಎಲ್ಲ. ಹೌದಾ?
ಮೇಡಮ್ ಕೊಟ್ಟೆ ಆ ಕಡೆ ಲಾಸ್ಟ್ ಅಲ್ಲಿ ಇದೆ, ತೆಕ್ಕೊಡ್ತೀನಿ, ತೆಕ್ಕೊಡ್ತೀನಿ.
ಹಾಂ, ಆಯ್ತಾಯ್ತು. ಹೌದಾ? ಹಾಂ, ಪರವಾಗಿಲ್ಲ, ತೆಗೀರಿ.
M to XXL ಅಲ್ಲ?
ಹಾ, M to XXL. ಇದಕ್ಕೆ ಪ್ಯಾಂಟ್ ಬರಲ್ಲ.
ಓನ್ಲಿ ದುಪ್ಪಟ್ಟ.
ಜಾಸ್ತಿ ಹೇಳ್ಬಿಟ್ಟಿದ್ರಿ ಸತಿ ಅಂಬ್ರಲ.
ಮುಂಚೆ ಎಲ್ಲ ರಯಾನ್ ಕ್ಲಾತಲ್ಲಿ ಬರ್ತಾ ಇತ್ತು ಅಂಬ್ರಲಾ ಸೆಟ್ಟು.
ಆಯ್ತು.
ಇವಾಗೆಲ್ಲ ಅಂಬ್ರಲಾ ಟಾಪ್ಸು ಕೂಡ ಸಿಂಗಲ್ಲು ನಿಮಗೆ ಹೆವಿ ಕ್ವಾಲಿಟಿ ಇದೆಯಂತೆ.
ಹೆವಿ ಕ್ವಾಲಿಟಿ ಇದಂತೂ ತುಂಬಾನೇ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಇದಂತೂ ನೋಡಿ. ಯಾರು ಬೇಕಾದರೂ ಕಣ್ಣು ಮುಚ್ಕೊಂಡು ತೊಗೊಂಡೋಗ್ಬೋದು. ಸೊ ಕಲೆಕ್ಷನ್ ನೋಡಿ, ಮೇಯ್ನಾಗಿ ಕ್ವಾಲಿಟಿ.
ಇದೆಲ್ಲ 600 Shweta, 600 discount ಮಾಡ್ಕೊಡ್ತೀನಿ.
600 ಡಿಸ್ಕೌಂಟ್ ಮಾಡಿ ಕೊಡ್ತೀರಾ?
ದುಪ್ಪಟ್ಟನೂ ಬರುತ್ತಾ ಶ್ವೇತಾ?
ಓಕೆ, 600.
ನಿಮ್ ಫೋಟೋ ತೆಗೆದ್ಬಿಟ್ಟು ಸ್ಕ್ರೀನ್ ಶಾಟ್ ತೆಗೆದು.
ನೋಡಿ, ನಾನು ವೇರ್ ಮಾಡಿದಂಥ ಡ್ರೆಸ್ಸು ಯಾರೋ ಫೋಟೋ ಕಳಿಸಿದ್ರಂತೆ, ಅದರಲ್ಲಿ ಇವೆರಡು ಕಲರ್ ಬಂದಿದೆ. ಸೊ ಬೇಕಿದ್ದರೆ ಇಟ್ಟಿರ್ತಾರೆ, ಬಂದು ತೊಗೊಂಡೋಗಿ. ಚೆನ್ನಾಗಿದೆ. ಇದರಲ್ಲಿ ನಾನು ಯಾವ್ದು ತೊಗೊಂಡಿದ್ದೆ ಶ್ವೇತಾ? ನಾನು ಗ್ರೀನು.
ಶ್ವೇತಾ ಒಂಥರ ಗ್ರೀನ್, ಪಾಚಿ ಗ್ರೀನ್ ಕಲರು.
ಸಿಂಗಲ್ ಸೈಜ್ ಇದೆ.
ಹಾ, ಸೈಜ್ ಇದೆ ಶ್ವೇತಾ.
Okay,
ಹಾ, M to XXL.
M to XXL. So umbrella ನೋಡಿ, ವರ್ಕ್ ನೋಡಿ ಇಲ್ಲಿ, ಎಂಬ್ರಾಯ್ಡ್ರಿ ವರ್ಕು. ಸೊ ಕಲೆಕ್ಷನ್ ಅಂತೂ ಬೇಜಾನ್ ಕಲೆಕ್ಷನ್ ಬಂದಿದೆ ಈ ಸಲ ಅಂತೂ. ಸೊ ನಿಮಗೋಸ್ಕರ ತರಿಸಿರೋದು.
ಯಾವ್ದು ತಗೋಬೇಕು ಅನ್ನೋದೇ ಗೊತ್ತಾಗಲ್ಲ.
ಯಾವುದಲ್ಲ ಆಫರ್ ಕೊಡ್ತಾ ಇದ್ದೀರಾ ನ್ಯೂ ಇಯರ್ಗೆ.
ಒಳ್ಳೊಳ್ಳೆ ಆಫರ್, ಎಲ್ಲರಿಗೂ ಒಳ್ಳೊಳ್ಳೆ ಆಫರ್ ಬರುತ್ತೆ ಫ್ರೆಂಡ್ಸ್. ಎಲ್ಲರೂ ಯಾರ್ಯಾರು ಬೇಕು ಎಲ್ಲ ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ.
ಮುಂಚೆ ಬುಕ್ಕಿಂಗ್ ಮಾಡ್ಕೊಳ್ಳಿ.
ಇಲ್ಲ ಅಂದ್ರೆ ಶಾಪ್ ಬಂದು ವಿಸಿಟ್ ಮಾಡಿ.
ಮುಂಚಿತವಾಗೇನೆ ಒಂದು 4-5 ದಿವಸ ಮುಂಚೆನೇ ವಿಡಿಯೋಸ್ ಹಾಕ್ತೀವಿ ನ್ಯೂ ಇಯರ್ಗೆ.
ಹಾ, ಹೌದು.
ಓಕೆ, ನೆಕ್ಸ್ಟು
ಇದು ಬಂದು ಕಾಲರ್ ನೆಕ್ ಕೇಳಿದ್ರು ಕಾಟ್ ಸೆಟ್ ಅಲ್ಲಿ.
ಕಾಲರ್ ನೆಕ್ದು. ಟ್ಯಾಗ್ ಇದೆ ಅಲ್ಲ ಹಿಂದೆ, ಕ್ವಾಡ್ ಸೆಟ್ಟು.
ಹಾ ಹಾ, ಇಲ್ಲ ಶ್ವೇತಾ, ಇದು ಸಿಲ್ಕ್, ಇದು ರಯನ್ ಅಲ್ಲಿ, ಅಂದ್ರೆ ರಯಾನು ಮಿಕ್ಸ್ ಇದೆ.
ಕಾಟನ್ ಶ್ವೇತಾ? ರಯಾನ್ ಬರುತ್ತೆ ನೋಡಿ. ಇದು ಕೂಡ ತುಂಬಾನೇ ಚೆನ್ನಾಗಿದೆ. XXL ಇದೆಯಾ?
ಹಾ, XXL, 3XL ವರ್ಗು ಇದೆ ಶ್ವೇತಾ.
ಇದೆ, 3XL ವರೆಗೂ ಇದೆ ನೋಡಿ. ಇದು ತುಂಬಾ ಚೆನ್ನಾಗಿದೆ ಇದು. ಸೊ ರೇಟ್ ಏನಪ್ಪ? 650, 650.
ಮಾತಾಡ್ತೇನೆ.
ಅಂದರೆ ಸೈಜ್ ಇದೆ.
ಹಾ, ಸೈಜ್ ಇದೆ.
Okay,
M to XXL. Open ಮಾಡ್ಲಾ ಇದು?
ಅದು ತೋರಿಸಿ, ಅದು ಚೆನ್ನಾಗಿದೆ. ಗ್ರ್ಯಾಂಡ್ ಆಗಿರೋವು ಇದಾವೆ, ಸಿಂಪಲ್ ಆಗಿರೋವು ಇದಾವೆ, ಡಿಸೆಂಟ್ ವೇರು ಇದಾವೆ ನೋಡಿ. ತುಂಬ ಚೆನ್ನಾಗಿದೆ. 2 ಪೀಸ್ ಸೆಟ್ ಇದು. 3 ಪೀಸಾ?
ಇಲ್ಲ, 2 ಪೀಸ್.
2 ಪೀಸ್. ಇದೇನು ರೇಟ್ ಶ್ವೇತಾ?
ಇದೆಲ್ಲ 950, ಡಿಸ್ಕೌಂಟ್ ಆಗುತ್ತೆ ಇದು.
950. ಓಕೆ,
ಎಲ್ಲ 800 ಇದೆ.
800.
800 ಡಿಸ್ಕೌಂಟ್ ಹೋಗಿ 7 ಮಾಡ್ಕೊಡ್ತೀನಿ.
ಒಂದೊಂದು ಒಂದೊಂದು ರೇಟ್ ಇದೆ ಅಲ್ಲ
ಹಾ, ಒಂದೊಂದು ರೇಟ್. ಇದ್ರ ಓನ್ ಸಿಂಗಲ್ ಸಿಂಗಲ್ ಶ್ವೇತಾ.
ನೋಡಿ. ಸ್ಲೀವ್ಲೆಸ್ಸು ಚೆನ್ನಾಗಿದೆ.
ಸ್ಲೀವ್ ಇದೆ, ಬೇಕಂದ್ರೆ ಅಟ್ಯಾಚ್.
ಸ್ಲೀವ್ ಬೇಕಾದ್ರೆ ಹಾಕೋಬೋದು. ರಯಾನ್ ಪ್ಯಾಟ್ರನಲ್ಲಿ ತೊಗೊಂಬಂದಿದ್ದಾರೆ.
ರಯಾನು.
ಸೊ 2 ಪೀಸ್ ಸೆಟ್ ಇದು.
ಇದೊಂದಿದೆ ಕಲರ್. ಆಯ್ತಾ ಶ್ವೇತಾ?
ಹಾಂ,
ಇದು 3 3 ಅಲ್ಲ, M to XXL ಇದು.
M to XXL. ಅಂಬ್ರಲನ ಶ್ವೇತಾ?
ಅಂಬ್ರಲ್ಲ, ಅಂಬ್ರಲ್ಲ ಪ್ಯಾಂಟ್ ಬರಲ್ಲ ಶ್ವೇತಾ.
ನೋಡಿ, ಇದು ಎಷ್ಟು ಚೆನ್ನಾಗಿದೆ. ದುಪ್ಪಟ ಸೆಟ್ ಇದು. ಪ್ಯಾಂಟ್ ಇರೋದಿಲ್ಲ. ಸೊ ಬೇಕಿದ್ರೆ ಸ್ಕ್ರೀನ್ ಶಾಟ್ ತೆಗೀರಿ.
ಇದು ದುಪ್ಪಟ್ಟ.
ಅಯ್ಯೋ. ನೋಡಿದ್ರಲ್ವ ಸ್ನೇಹಿತರೆ, ಹೊಸ ಹೊಸ ಕಲೆಕ್ಷನ್ ಡ್ರೆಸ್ಗಳನ್ನು. ಸೊ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಗೊತ್ತಲ್ಲ, ಇಷ್ಟ ಆದರೆ ಶ್ರೀ ಗೋಸಲ ಲೇಡೀಸ್ ಫ್ಯಾಷನ್ ಟ್ರೆಂಡ್ ಶಾಪಿಗೆ ಭೇಟಿ ಮಾಡಿ. ಸೊ ಇದು ಗುಬ್ಬಿಯಿಂದ ಮಾಡ್ತಾ ಇರೋಂಥ ವಿಡಿಯೋ. ಸೊ ಇಷ್ಟ ಆದರೆ ಲೈಕ್ ಮಾಡಿ. ಒಂದು ಮುಂದಿನ ಒಂದು ಬ್ಲಾಗಲ್ಲಿ ಸಿಗುವ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.